ಮೆಸೇಜ್ ಮಾತಾಡುವಾಗ ನಿಮಗೆ ಸಂಬಂಧಪಟ್ಟ ವಾಕ್ಯ ಬರುವಾಗ ಏಮೇನ್, ಏಮೇನ್, ಏಮೇನ್ ಅಂತ ಹೇಳಿ ನೋಡ್ರಿ, ನಿಮ್ಮ ಕಾರ್ಯಗಳು ಸಕ್ಸಸ್ ಆಗ್ತದೆ. ಅವಾಗ ಕೇಳಿ.
Amen.
ಕೈ ತಟ್ಟೋದು ಬೈಬಲ್ ಇದೆ, ವಿಸಿಲ್ ಹೊಡಿಯೋದು, ಡ್ಯಾನ್ಸ್ ಆಡೋದು ಎಲ್ಲ ಬೈಬಲ್ ಇದೆ. ನಾವೇ ಮಾಡಲ್ಲ. ತುಂಬ ಜೆಂಟಲ್ ನಾವು ಚರ್ಚ್ ಒಳಗಡೆ. ಚರ್ಚಿಗೆ ಬಂದರೆ ನಾವು ಮೂರು ಕೆಲಸ ಮಾಡಬೇಕು: ಕಣ್ಣು, ಬಾಯಿ, ಕಿವಿ. ನಾನು ಬದುಕಿ ಬಾಳ್ಬೇಕಂತ ನನ್ನ ಗಂಡನಾದ ಯೇಸು ತನ್ನನ್ನೇ ಒಪ್ಪಿಸಿದ್ದಾನೆ. ಇದೇ ಗಂಡನು ಮಾಡಬೇಕಾದ ಕೆಲಸ ಇವತ್ತು. ನಿಮ್ಮ ಮಾತು ಇನ್ನೊಬ್ಬರ ಅಣಕಿಸೋ ಥರ ಇರಬಾರ್ದು, ಇನ್ನೊಬ್ಬರ ಚುಚ್ಚೋ ಥರ ಇರಬಾರ್ದು. ನೀವು ಮಾತಾಡುವಾಗ ಲೈಕ್ ಜೀಸಸ್. ನಾವು ಅನ್ಯ ಜನಗಳಲ್ಲ, we are believers. ಅನ್ಯ ಜನಗಳ ಜೊತೆ ಸೇರಿ ಇಜ್ಜೋಡಗಳಾಗಬೇಡ್ರಿ ಅಂತ ಬೈಬಲ್ ಹೇಳ್ತದೆ. ಕೊಟ್ಟೋ ಕೊಟ್ಟೋ ಅಂದ್ರೆ ನೀನು ಎಷ್ಟು ಕೊಟ್ಟಿತೀಯೋ, ಹೋಗಿ ಎಷ್ಟು ಈ ನೀತಿವಂತನ ಬಗ್ಗೆ ತಪ್ಪಾಗಿ ಮಾತಾಡ್ತೀಯೋ, ಅವನಂಗೆ ಆಲದ ಮರ ಥರ ಬೆಳಿತಾನಂತೆ. ಅದಕ್ಕೆ ಬೈಬಲ್ ಹೇಳ್ತೈತೆ, ನೀತಿವಂತನು ಖರ್ಜೂರದ ಮರದ ಹಾಗೆ, ಲೆಬನೋನಿನ ದೇವದಾರು ವೃಕ್ಷದ ಹಾಗೆ. ನಾನು ಹೇಳಿದ್ದು ನಿನ್ ಪಾಪ ಕ್ಷಮಿಸಲ್ಪಟ್ಟಿದೆ. ಪಾಪ ಮಾಡು ಅಂತ ನಾನು ಹೇಳ್ತಾ ಇದ್ದೀನ? ಇಲ್ಲವಲ್ಲ. ಸುಳ್ಳು ಹೇಳು ಅಂತ ಹೇಳ್ತಾ ಇದ್ದೀನ? ಚಾಡಿ ಹೇಳು ಅಂತ ಹೇಳ್ತಾ ಇದ್ದೀನ? ದೇವರ ವಿಷಯದಲ್ಲಿ, ದೇವರ ಮಕ್ಕಳ ವಿಷಯದಲ್ಲಿ ರಾಂಗ್ ಆಗಿ ನಮ್ಮ ಬಾಯಿ ಮಾತಾಡಬಾರ್ದು. ಅದಕ್ಕೆ ಪ್ರತಿಫಲ ನೀವೇ ಅನುಭವಿಸ್ಬೇಕು. ನಿಮ್ಮ ಸಾಲಗಳು, ನಿಮ್ಮ ಪಾಪ ಎಂಬ ಸಾಲ, ಪಾಪ ಎಂಬ ಸಾಲ ಕ್ಷಮಿಸಲ್ಪಟ್ಟಿದೆ. ಚರ್ಚಲ್ಲೂ ಅಷ್ಟೇ, ಪ್ರಸಂಗ ಮಾಡುವಾಗ ನೀವು ಇಲ್ಲಿ ದೇವರು ನಿಂತಿಲ್ಲ, ಯಾರು ನಿಂತಿದ್ದಾರೆ? ದೇವರ ಒಂದು ಪ್ರತಿನಿಧಿಯಾಗಿ ನಾನು ನಿಂತ್ಕೊಂಡಿದ್ದೇನೆ. ನಿಮ್ಮ ದೃಷ್ಟಿ ನನ್ನ ಮೇಲೆ ಇರಬೇಕು. ನಾನು ಹಾಕೊಂಡಿರೋ ಬಟ್ಟೆ ಮೇಲೋ ಅದು ಉಂಗುರ ಮೇಲೋ ಇಲ್ಲ, ಇಲ್ಲ. ನಾವ್ಯಾರು? ನಾವ್ಯಾರು? ನಾವು ದೇವರಿಂದ ಹುಟ್ಟಿದವರು. ಹೊರಗಡೆ ಹೆಂಗಿರ್ಬೇಕು? ನಾವು ದೇವರ ನೆರಳು, ದೇವರ ಹಾಗೆ. ದೇವರ ಕಣ್ಣು ಕಾಣಿಸೋದಿಲ್ಲ, ನಾವೇ ಕಾಣಿಸ್ತಾ ಇರೋದು. I am a child of God. I am a born again. ಇನ್ನು ಜೀವಿಸೋ ನಾನಲ್ಲ, ಕ್ರಿಸ್ತನೇ ನನ್ನಲ್ಲಿ ಜೀವಿಸ್ತಾ ಇದ್ದಾನೆ. ನಾನು ನಡೆದಾಡುವ ದೇವರು. ನೋಡ್ರಿ, ನಮ್ಮ ಪಾಪವನ್ನ ದೇವರು ಕ್ಷಮಿಸಿದ್ದಾನೆ. ಪಾಪವನ್ನು ಕ್ಷಮಿಸಿದ್ದಾನೆ ಅಂತ ನಾನು ನೀನೋಗಿ ಪಾಪ ಮಾಡೋಕ್ಕಾಗಿದ್ದೇನೆ ಹೇಳ್ತಾ ಇಲ್ಲ. ನಾನೊಬ್ಬ ನೀತಿವಂತನೆಂಬ ನಿರ್ಣಯವನ್ನು ಹೊಂದಿದವನು ಹೊರಗಡೆ ಹೋಗಿ I am a righteous man means what? Right standing before God. ದೇವರ ಮುಂದೆ ನಿಂತುಕೊಳ್ಳೋ ಯೋಗ್ಯತೆ ಇರುವವನು ಹೊರಗಡೆ ಹೋಗಿ ಚಿಲ್ಲರೆ ಆಗಿರಬಾರ್ದು, ಬೆಸ್ಟ್ ಆಗಿ ಬಂದ ಥರ ಇರಬೇಕು ಹೊರಗಡೆ. ನಾನು ದೇವರ ಮಗ ಥರ ನಡ್ಕೊಬೇಕು. ನಮ್ಮ ಮಾತು, ನಮ್ಮ ನುಡಿ ಇವೆಲ್ಲ ಕೂಡ ದೇವರ ಹಾಗೆ ಇರಬೇಕು. ಯಾಕಂದ್ರೆ ದೇವರಿಂದ ಹುಟ್ಟಿದವರು ದೇವರುಗಳು. You are a God, Bible says.
ದೇವರ ಜ್ಞಾನ ಕಿವಿಯಿಂದ ಎಲ್ಲೋಗ್ಬೇಕಂತೆ? ಅದು ನಿಮ್ಮೊಳಗೆ ಹೋಗ್ಬೇಕಂತೆ. ನಿಮ್ಮೊಳಗಿಂದ ಎಲ್ಲಿ ಬರ್ಬೇಕಂತೆ? ನಿಮ್ಮ ಬಾಯಿಂದ. Amen, I receive it. Amen, I receive it. Amen, I receive it in the name of Jesus. ದೇವರ ವಾಕ್ಯವನ್ನು ಕೇಳುವಾಗ ಕೇಳುವಾಗ ನಿಮ್ಗೆ ಏನು ಬರ್ತಿದ್ದಂತೆ? ಫೇತ್ ಇನ್ಕ್ರೀಸ್ ಆಗ್ತಿದಂತೆ. ನೀವು ವಾಕ್ಯವನ್ನು ಕೇಳದೇ ಇರುವಾಗ ನಿಮ್ಮಲ್ಲಿ ಫೇತ್ ಇನ್ಕ್ರೀಸ್ ಆಗಲ್ಲ, ಅವಿಶ್ವಾಸದ ಮಾತುಗಳೇ ಬರ್ತಾ ಇರ್ತೈತೆ ನೋಡಿ. ಓನ್ಲಿ ಅವಿಶ್ವಾಸನೇ ಮಾತಾಡ್ತೀರಾ, ಕಾಯಿಲೆ ಬಗ್ಗೆನೇ ಮಾತಾಡ್ತೀರಾ, ನೆಗೆಟಿವ್ನೇ ಮಾತಾಡ್ತೀರಾ. ಆದ್ರೆ ವಾಕ್ಯವನ್ನು ಕೇಳುವವನು ಪಾಸಿಟಿವ್ ನಡ್ಕೊಂಡ, ಓನ್ಲಿ ಪಾಸಿಟಿವ್ ಬರ್ತಾನೆ ಬಾಯಿನಲ್ಲಿ, ನೋ ನೆಗೆಟಿವ್, ಓನ್ಲಿ ಪಾಸಿಟಿವ್. ಎಷ್ಟು ಅತಿಶಯ ನಡೀತಿದೆ ಅಂತ ನೋಡ್ರಿ, ಎಷ್ಟು ಅದ್ಭುತಗಳು ನಡೀತಿದೆ ನೋಡ್ರಿ.
Amen.
ಯಾರ್ಯಾರು ಹುಡ್ಕೊಂಡು ಬರ್ಲಿ, ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ.
Amen. Amen.
ಯಾವ್ಯಾವ ಕತ್ತಲೆ ನಿಧಿಗಳು ನಿಮಗಾಗಿ ತೆರೆಯಲ್ಪಡ್ತಿದೆ.
Yes, amen. I receive it.
ನೀವು ಸಾಲ ಕೊಡ್ತೀರಾ, ಸಾಲ ತಕೊಳಲ್ಲ.
I receive it. I receive it in the name of Jesus.
ಒಂದು ಮನೆ ಅಲ್ಲ, 1000 ಮನೆ ಕಟ್ತೀರಾ.
Amen. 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 I receive it in the name of
ಒಂದು ಸೈಟ್ ಅಲ್ಲ, 1000 ಸೈಟ್ ನೀವು ತಕೊಂತೀರಾ.
Amen. I receive it in the name of Jesus.
Hallelujah. ದೇವರಿಂದ ಆರಿಸಲ್ಪಟ್ಟವರು, ದೇವರಿಂದ ಹುಟ್ಟಿದವರು, ನಾವು ದೇವರ ಮಕ್ಕಳು. I am a child of God. I am a born again. ಹೇಳ್ರಿ, I am a born again. ನಾನು ಮರು ಜನ್ಮ.